ನೋಡಿ ನೋಡಿ ಇಲ್ಲಿ ಜುನ್ಕ ರೆಡಿ ಆಗಿದೆ ಕಡಲೆ ಹಿಟ್ಟಿಂದು. ಉತ್ತರ ಕರ್ನಾಟಕ ಸೈಡು ಇದನ್ನು ಕಡಲೆ ಹಿಟ್ಟಿಂದನೂ ಮಾಡ್ತಾರೆ, ಮತ್ತು ಮೆಕ್ಕೆಜೋಳದ ಹಿಟ್ಟು ಬರುತ್ತೆ ನೋಡಿ, ಗೊಂಜಾಳ ಹಿಟ್ಟು, ಅದರದ್ದು ಕೂಡ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು ರೊಟ್ಟಿಗೆಲ್ಲ. ಅದರಲ್ಲೂ ಸ್ಪೆಷಲಿ ಅಂದರೆ ಗಟ್ಟಿ ರೊಟ್ಟಿಗಂತೂ ಮಸ್ತಾಗಿರುತ್ತೆ ನೋಡಿ, ಸೂಪರಾಗಿರುತ್ತೆ. ಇದನ್ನು ಪೂರಿ ಜೊತೆನೂ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ತುಂಬ ಇಷ್ಟಪಟ್ಟು ತಿನ್ನೋದು ನಮ್ಗೆ ತುಂಬಾ ಇಷ್ಟ ಇದು. ಯಾಕಂದರೆ ಕಡಲೆ ಹಿಟ್ಟು ಜುನ್ಕ ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಬೆಳಗ್ಗೆ ಎದ್ದೀವಿ, ಪೂಜೆ ಸ್ನಾನ ಎಲ್ಲ ಆಗಿದೆ, ಚಹಾ ಮಾತ್ರ ಆಗಲಿಲ್ಲ. ಇಲ್ಲಿ ನೋಡಿ ಏನು ಮಾಡ್ತಾ ಇದ್ದಾರೆ, ಲೈಟ್ ಹಾಕೊಂಡು ಕಾಣಿಸ್ತಾ ಇದ್ದಾರೆ ಫ್ರೆಂಡ್ಸ. ಬೆಳಗ್ಗೆ ಚಹಾ ಶ್ರೇಯಮ್ಮ ಚಹಾ ಹಾಕ್ತಾಯಿದ್ದಾಳೆ. ಧನುಷ್ ನಿಂತಿದ್ದಾನೆ ಹೊರಗಡೆ, ಫುಲ್ಲು ಗುಡುಗು ಬರ್ತಾ ಇದೆ. ಆಲ್ರೆಡಿ ಎಂಟೂವರೆ ಆಗ್ತಾ ಬಂದಿದೆ ಟೈಮು. ಇವತ್ತು ಶ್ರೇಯನ್ಗೆ ಕಾಲೇಜು ರಜೆ ಇತ್ತು, ಹಾಗಾಗಿ ನಾವು ಲೇಟ್ ಮಾಡಿ ಎದ್ದೀವಿ ಇವತ್ತು ಸ್ವಲ್ಪ. ಅದಕ್ಕಾಗಿ ಈಗ ಚಹಾ ಕುಡಿತಾ ಇದ್ದಾರೆ ನೋಡಿ. ಚಹಾ ತಗೊಂಡ್ರ? ಮತ್ತು ನನಗೆ ನೋಡಿ, ನಂದು ಸಹ ಇಲ್ಲಿ ಹಾಕಿಟ್ಟಿದ್ದಾಳೆ ಶ್ರೇಯಮ್ಮ, ಕಾಣ್ತಿರ್ಬೋದು ಕಪ್ಪಲ್ಲಿ. ಸೊ ಈಗ ಚಹಾ ಕುಡಿತೀನಿ, ಮೊದಲು ನೀರು ಕುಡಿತೀನಿ, ಸ್ವಲ್ಪ ಹುಷಾರಿಲ್ಲಂಗಾಗಿದೆ ನನಗೆ. ಕೂಲರ್ ಗಾಳಿ ಇದು ಆಗಿಬಿಟ್ಟಿದೆ ಒಂಥರ, ಕೂಲರಿಗೆ ಗಂಟ್ಲು ನೋವು ಒಂಥರ ಚಳಿ ಚಳಿ ಆಗ್ತಾಯಿದೆ. ಅದಕ್ಕೆ ಬಿಸಿ ನೀರು ಕಸ್ಕೊಂಡಿದ್ದೆ ನೋಡಿ ಇಲ್ಲಿ. ಮೊದಲು ಬಿಸಿನೀರು ಕುಡಿತೇನೆ. ಈಗ ಬೇಸಿಗೆ ಬಂದಮೇಲೆ ನಾನು ಬಿಸಿನೀರು ಬಿಟ್ಬಿಟ್ಟಿದ್ದೆ ಫ್ರೆಂಡ್ಸ್. ಬಿಸಿನೀರು ಮತ್ತಷ್ಟೆಲ್ಲ ಹೀಟ, ಮೊದಲೇ ಸೆಕೆ, ಅದರಲ್ಲಿ ಹೀಟ್ ಆಗುತ್ತೆ ಅಂಥೇಳಿ ನಾನು ಜಾಸ್ತಿ ಮಿನಿಮಮ್ ಬಿಸಿನೀರು ಕುಡಿಯೋದು ಯಾವಾಗಲೂ. ಮಳೆ ಸೌಂಡ ಇದು, ಮಳೆ ಬರ್ತದ ಅಂತ. ಹಾಗಾಗಿ ಈಗ ಬಿಸಿನೀರು ಮತ್ತೆ ಸ್ಟಾರ್ಟ್ ಮಾಡಿದೆ ನೋಡಿ. ಯಜಮಾನ್ರು ಬಿಟ್ಟೇ ಇಲ್ಲ, ಅವ್ರು ಯಾವಾಗಲೂ ಬಿಸಿನೀರು ಕುಡಿತಾರೆ. ನಾನು ಮೊದಲು ನೀರು ಕುಡಿದ ನಂತರ ಚಹಾ ಕುಡಿತೀನಿ. ಈಗ ಏನಾದರೂ ತಿಂಡಿ ಮಾಡಬೇಕು. ಏನೇನೋ ಡಿಮ್ಯಾಂಡ್ ಮಾಡಿದ್ದಾರೆ ತಿಂಡಿ ಮಾಡಲಿಕ್ಕೆ, ಏನು ಮಾಡಬೇಕು ನೋಡಬೇಕು ಫ್ರೆಂಡ್ಸ್. ಈಗ ಏನು ಮಾಡೋದು ತಿಂಡಿ? ಅವಳಿಗೆ ಗೋಳಿ ಬಜ್ಜಿ ಬೇಕಾಗಿದೆ. ಯಾವ ಪರೋಟ? ಮೆಂತ್ಯ ಸೊಪ್ಪ ಇಲ್ಲ, ಪ ಪರೋಟ ಮಾಡ್ಬೇಕು. ಮೆಂತ್ಯ ಸೊಪ್ಪು ಐವತ್ತು ರೂಪಾಯಿಗೆ ಒಂದು ಕಟ್ಟು ಹೇಳ್ತಾ ಇದ್ದಾರೆ ಇಷ್ಟು ಕಟ್ಟಿಗೆ. ಪಲಾವ ನಿಂಗೆ ಶ್ರೇಮ?
ಮಾಡಲೇಬೇಡ, ಪಲಾವ್ ಮಾಡಬೇಡ.
ಗೋಳಿ ಬಜ್ಜಿ ಬೇಕಾಗಿದೆ ಶ್ರೇಯನಿಗೆ ಪಾಪ. ಮಾಡೋಣ ಮಾಡೋಣ, ನಾಳೆ ತೊ ನಾಡ್ದು ಮಾಡೋಣ
ಏನು ಮಾಡೋದೇ ಬೇಡ ಪಲಾವ್ ಕೂಡ.
ಮಾಡೋಣ. ಇವತ್ತೇನಾರು ನೋಡುವ, ಮಾಡೋಣ ಗೋಳಿ ಬಜ್ಜಿ ರೀ. ಸಾಯಂಕಾಲ ರೀ ಈಗಾರೆ ಮಾಡೋಣ. ನೋಡಿ ಫ್ರೆಂಡ್ಸ್, ಗೋಳಿ ಬಜ್ಜಿ ಬೇಕಾಗಿದೆ ಈಗ ಶ್ರೇಯನ್ಗೆ. ಹೇಗೆ ಕೂತಿದ್ದಾಳೆ, ಗೋಳಿ ಬಜ್ಜಿ ಗೋಳಿ ಬಜ್ಜಿ. ನಿದ್ದೆ ಇಲ್ಲ ಸಹ ಬಡಬಡಿಸ್ತಾ ಇದೆಯಾ ಗೋಳಿ ಬಜ್ಜಿ ಅಂತೇಳಿ? ನೀನು ಬಡಬಡಿಸ್ತಾ ಇದೆಯಂತೆ
ನಾ ಬಡ್ಬಡ್ಸಲ್ಲ.
ನಿಮ್ಮ ಪಪ್ಪ ಹೇಳ್ತಾಯಿದ್ರು.
ಯಾಕೆ? ನಾ ಬಡ್ಬಡ್ಸಲ್ಲ, ಬಡ್ಬಡ್ಸೋದು ಎಲ್ರಿಗೂ ಇರ್ತದೆ.
ಹೌದಾ?
ಹಾಗಾದ್ರೆ ನಿಂಗೂ ಇರಲಿ. ಪಲಾವ್ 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 ಪಲಾವ್. ನಾನು ನಾ ಯಾಕೆ ಬಡಿಸೋದಿಲ್ಲ? ಇದು ನಿನ್ನೆ ಉಪ್ಪಿಟ್ಟು ಹೇಳಿದ್ದು, ಇವತ್ತು ಪಲಾವ್ ಹೇಳಿದ್ದು. ನಿನ್ನೆನೂ ಗೋಲಿ ಬಜೆ, ಇವತ್ತು ಗೋಲಿ ಬಜೆ.
ಮಾಡ್ತೀನಿ.
ಹ್ಞೂ, ಪಲಾವ್.
ನಿನ್ನೆ ಬೇಡಿದ್ದು ಉಪ್ಪಿಟ್ಟು ಮಾಡಿದ್ನಲ್ಲ ನಾನು, ಇವತ್ತು ಗೋಳಿ ಬಜ್ಜಿ ಮಾಡ್ತೀನಿ.
ಹ್ಞೂ, ಇಲ್ಲ, ನಾ ಉಪವಾಸ ಇರ್ತೀನಿ.
ಯಾಕೆ ಎಲ್ಲ ನೀ ಹಾಂ ನೀ ನೋಡಿ ಫ್ರೆಂಡ್ಸ್, ನೋಡಿ, ಅವು ಬೇಡಿದ್ದಾದ್ರೆ ನಾನು ಮಾಡಿಕೊಡ್ಬೇಕು.
ಉಪವಾಸ ಇರು, ನನಗೆ ಉಪವಾಸ ಇರು. ನಿನ್ನ ದಿವಸ ನಾನೇ ತಿಂತೇನೆ.
ಆಕೆ ಬೇಡಿದ್ದು ಮಾಡಿಕೊಟ್ರೆ ಅವ್ನು ಉಪವಾಸ ಇರ್ತಾನಂತ. ಉಪವಾಸ ಇರು, ನಮ್ಗೇನು ಮಾಡೋದು, ನಿನ್ನ ಹೊಟ್ಟೆ ಅಲ್ಲ.
ಪಲಾವ್.
ಹಾಂ, ಚಾಕ್ಲೇಟ್ ಹಾಕೋ, ಚಾಕ್ಲೇಟ್ ತಿಂದರೆ ನಾವೇ ಕೊಡ್ಬೇಕು, ಚಾಕ್ಲೇಟ್ ಕೊಡೋದಿಲ್ಲ, ಕೊಡೋದೇ ಇಲ್ಲ.
ಚಾಕ್ಲೇಟ್ ತಿಂತಾರೆ ಬರೀ. ನಾ ಹಾಕ್ಕೊಂಡು ತಿಂತೇನೆ.
ನೋಡಿ ಗುಡುಗು ಕೇಳಿಸ್ತಾ ಉಂಟಾ ಫ್ರೆಂಡ್ಸ? ಗುಡುಗು, ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ. ಚಳಿ ಉಂಟಾ ಶ್ರೇಯ ಇವತ್ತು?
ಇಲ್ಲಾಂದ್ರೆ ನಾ ಅಪ್ಪನ ಹತ್ರ ಅಂಗಡಿಯಿಂದ ಆದ್ರೂ ತಿಂದು ತರಿಸ್ತೀನಿ.
ನೋಡಿ, ಅವ್ರ ಪಪ್ಪನ ಹತ್ರ ಹೊರಗಡೆಯಿಂದ ತಂದು ತಿನ್ನಿಸ್ತಾ ತಿಂತಾನಂತೆ.
ಓ,
ಆ ಥರ ಎಲ್ಲ ಸೀನ್ ಇಲ್ಲ, ಹೊರಗಡೆಯಿಂದ ತಂದು ತಿನ್ನುವಂಥದ್ದು.
ಯಾಕೆ? ನಾ ತರಿಸ್ತೀನಿ,
ಹ್ಞೂ ಹ್ಞೂ ಅದು ಇಲ್ಲವೇ ಇಲ್ಲ ನಮ್ಮ ಮನೆಯಾಗ.
ನಾ ತರಿಸ್ತೀನಿ.
ನೋಡಿ, ಏನು ಕಾಣೋದಿಲ್ಲ ಸರಿಯಾಗಿ, ಮೋಡ ಆಗಿದೆ ಫುಲ್ಲು. ನವಿಲು ಸಿಕ್ಕಾಪಟ್ಟೆ ಕೂಗ್ತಾ ಇದ್ದಾವೆ.
ಈ ಗೋಲಿ ಬಜೆ ಮಾಡ್ತಾನ?
ನವಿಲು ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಮಳೆ ಬರ್ತದೆ ಅಂತ ಅರ್ಥ. ನೀನು ನವಿಲು ಕೂಗ್ತಾ ಇದೆ ಫ್ರೆಂಡ್ಸ. ಈಗ ಮತ್ತೆ ಸಿಗ್ತೇನೆ ನಿಮಗೆ.
ಪಲಾವ್ ಬೇಕಾ?
ತಿಂಡಿ ಏನು ಮಾಡಬೇಕು ನೋಡ್ತೀನಿ, ಯೋಚನೆ ಮಾಡ್ತೀನಿ. ಇಬ್ಬರು ಒಂದೊಂಥರ ಹೇಳಿದರೆ ಹೇಗೆ ಮಾಡೋದು ಹೇಳಿ ಫ್ರೆಂಡ್ಸ್.
ಸಖತ್ ಮಾಡ್ತೇನೆ.
ಅವನು ಧನುಷ್ ಹಾಸ್ಟೆಲ್ಗೆ ಹೋಗ್ತಾನಂತೇಳಿ ಸುಮ್ಮನೆ ಅವ್ನು ಹೇಳಿದ್ದೆಲ್ಲ ಮಾಡಬೇಕಾಗಿ ಬಂದಿದೆ, ಇಲ್ಲಾಂದರೆ ಮಾಡೋದಿಲ್ಲ. ನೆನಪಾಗ್ತದೆ ಫ್ರೆಂಡ್ಸ. ಇಲ್ಲಿ ನಾನು ದೋಸೆ ಮಾಡ್ತಾಯಿದ್ದೀನಿ. ಯಾವ ದೋಸೆ ಅಂತಂದರೆ ಅಕ್ಕಿ ದೋಸೆ. ಅಕ್ಕಿ ಹಿಟ್ಟನ್ನು ಕೂ ನಾವು ಮನೆಯಲ್ಲಿ ಬೇಯಿಸಿಟ್ಟಿರ್ತೀವಿ ನೋಡಿ, ಅದರದ್ದು ಸ್ವಲ್ಪ ಬಾಂಬೆ ರವೆ ಎಲ್ಲ ಹಾಕಿ ಮೊಸರು ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಮತ್ತು ತುಂಬ ಪೇಪರ್ ಕಿತ್ತ ತೆಳು ಅಂದರೆ ತೆಳು, ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಇಲ್ಲಿ ನೋಡಿ, ಇಲ್ಲಿ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಇನ್ನು ಗಟ್ಟಿ ಆಗಬೇಕು, ಮೆತ್ತಗಾಗುತ್ತಲ್ಲ, ಸ್ವಲ್ಪ ಗಟ್ಟಿ ಆಗಬೇಕು, ಚೆನ್ನಾಗಿರುತ್ತೆ, ಅಷ್ಟೇ ಟೇಸ್ಟೇ ಕೂಡ ಇರುತ್ತೆ ನೋಡಿ ಸಖತ್ತಾಗಿ. ಇಲ್ಲಿ ಒಂದು ಮಾಡಿಟ್ಟಿದ್ದೀನಿ, ಬೇಕಾದ್ರೆ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ತೆಳು ಕಾಣ್ತಿರ್ಬೋದಲ್ಲ ನಿಮಗೆ, ಪೇಪರ್ ಥರ ಇರುವಂಥ ದೋಸೆ ತುಂಬ ಅಂದರೆ ಮತ್ತು ಕಟ್ ಕಟ್ ಅಂತೇಳಿ ಗರಿ ಗರಿಯಾಗಿ ಬರುತ್ತೆ, ಮಸಾಲೆ ದೋಸೆ ಥರ. ಕೂಡಲೇ ಈ ಥರ ನಾವು ರೆಸಿಪಿ ಆಗಲಿ ಏನೇ ಆಗಲಿ ಮನೆಯಲ್ಲಿ ಯಾರಾದರೂ ನೆಂಟರು ಬಂದರೆ ಕೂಡಲೇ ಮಾಡಿ ತಿನ್ಬೋದು. ಮತ್ತು ಇದಕ್ಕೆ ಒಂದು ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ, ಸಿಂಪಲ್ಲಾಗಿ ಸಿಂಪಲ್ಲಾಗಿ ಒಂದು ಕಾಯಿ ಚಟ್ನಿ ಕೂಡ ಮಾಡಿದ್ದೆ, ಕೂಡಲೇ ಆಗುವಂಥದ್ದು.
ನೋಡಿ ಇಲ್ಲಿ ಈ ಕಡೆ ಇದು ದೊಡ್ಡದಿದೆ ತವೆ ನಮ್ಮದು, ಸ್ವಲ್ಪ ಅರ್ಧನೇ ಬೇಯುತ್ತೆ ಗ್ಯಾಸಲ್ಲಿ. ಹಿಂಗೆ ಎತ್ತಿ ಎತ್ತಿ ಇಡಬೇಕು ನಾವು ಒಂದು ಸ್ವಲ್ಪ, ಇದು ದೋಸೆ ಮಾಡುವಾಗ ಮಾತ್ರ. ನೋಡಿ ಬೇಯಿತು ಫ್ರೆಂಡ್ಸ, ತಗೊಂಡ್ಬಿಡ್ತೇನೆ ಇದು ಚೆನ್ನಾಗಿ. ಕೂಡಲೇ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಇದೀಗ ಇಲ್ಲಿ ಬೆಂದಿದೆ ಅಲ್ಲ, ಈ ಥರ ನೋಡಿ, ಈ ಥರ ಮಾಡ್ತಾ ಹೋಗಬೇಕು ನೋಡಿ. ದೋಸೆ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿ. ಇದಕ್ಕೆ ಎಣ್ಣೆ ಕೂಡ ಬೇಕಾಗಿಲ್ಲ, ಒಂದು ತೊಟ್ಟು ಎಣ್ಣೆ ಬೇಕಾಗಿಲ್ಲ ಫ್ರೆಂಡ್ಸ್. ನಾವು ಹಾಗೆ ಮಾಡ್ಬೋದು. ತುಂಬ ಅಂದರೆ ತುಂಬ ಪೇಪರ್ ಥರ ತೆಳ್ಳಗೆ ಮಾಡ್ಬೋದು. ನಿಮಗೆ ಗಟ್ಟಿ ಬೇಡ ಅನ್ನೋರು ಕೂಡಲೇ ತೆಗಿಲಿ ತೆಗಿಬೋದು. ಸ್ವಲ್ಪ ಸ್ಲೋ ಉರಿಯಲ್ಲಿ ಬೇಯಿಸ್ಕೋತೀವಲ್ಲ, ಅದನ್ನು ಬಿಟ್ಟು ನಾವು ಕೂಡಲೇ ತೆಗಿಬೋದು. ಈ ಥರ ಮೆತ್ತಗೆ ಬರುತ್ತೆ. ಮೆತ್ತಗೆ ಯಾರು ಬೇಡ್ತಾರೆ ನೋಡಿ ಅವರಿಗೆ ಮೆತ್ತಗೆ ಮಾಡಿಕೊಡ್ಬೋದು, ಗಟ್ಟಿ ಬೇಕನ್ನೋರಿಗೆ ಗಟ್ಟಿ ಮಾಡಿಕೊಡ್ಬೋದು. ಹೀಗೆ ಬೇಕನ್ಸುತ್ತೋ ಆ ಥರ ನಾವು ಇಲ್ಲಿ ಮಾಡಿಕೊಡ್ಬೋದು ಫ್ರೆಂಡ್ಸ್. ಈಗ ಇದು ಒಂದು ಹಾಕ್ತೇನೆ ನಾನು ನಿಮಗೆ, ಮತ್ತು ಕಾಯಿ ಚಟ್ನಿ ತಿಂಡಿ ತಿನ್ನುವಾಗ ತೋರಿಸ್ತೀನಿ. ನೋಡಿ ದೋಸೆ ನಿಮಗೆ ಕಾಣ್ತಿರ್ಬೋದಲ್ಲ, ಸಖತ್ತಾಗಿ ಬಂದಿದೆ ಮಸ್ತಾಗಿ. ಆಲ್ರೆಡಿ ಯಜಮಾನ್ರು ತಿಂದು ಹೋದರು, ಮಗಳು ತಿಂದಳು, ಮಗ ತಿಂದ, ನಾನು ಒಬ್ಬಳೇ ಇರೋದಕ್ಕೆ ತಿಂಡಿ ತಿನ್ನೋದು. ನಾನು ಸಹ ತಿಂಡಿ ತಿಂತೇನೆ ಫ್ರೆಂಡ್ಸ್. ಫ್ರೆಂಡ್ಸ ನೋಡಿ ಇಲ್ಲಿ ದೋಸೆ, ಅಕ್ಕಿ ದೋಸೆ ಮಾಡಿದ್ದೀವಲ್ಲ ಈಗ ಬೆಳಗ್ಗೆ ತಿಂಡಿಗೆ, ಎಷ್ಟು ಮಸ್ತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಖತ್ತಾಗಿ ಬಂದಿದೆ. ಇದನ್ನು ರೆಸಿಪಿ ಕೂಡ ಹಾಕ್ತೇನೆ, ತುಂಬ ಚೆನ್ನಾಗಿದೆ, ತುಂಬ ಈಸಿಯಾಗಿ ಬೆಳಗ್ಗೆ ಬೇಗನೆ ಒಂದು ಅರ್ಧ ಗಂಟೆ ಒಳಗಡೆ ತಿಂಡಿ ರೆಡಿ ಆಗುತ್ತೆ. ಮತ್ತು ಸಿಂಪಲ್ಲಾಗಿ ಒಂದು ಕಾಯಿ ಚಟ್ನಿ ಕೂಡ ಮಾಡಿದ್ದೇನೆ, ಇದರೊಟ್ಟಿಗೆ ಇದನ್ನು ಕೂಡ ಸೇರ್ ಮಾಡ್ತೇನೆ. ನೋಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ನಾನಿಲ್ಲಿ ಕಡಲೆ ಹಿಟ್ಟಿನ ಪಲ್ಯ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟಿನ ಪದಾರ್ಥ ಅಂದರೆ ಉತ್ತರ ಕರ್ನಾಟಕ ಸೈಡು ಜುನ್ಕ ಅಂತೀವಿ, ರೊಟ್ಟಿ ಚಪಾತಿ ತುಂಬ ಚೆನ್ನಾಗಿರುತ್ತೆ. ಅದು ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ, ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಸ್ವಲ್ಪ ಹಸಿ ಶೇಂಗಾ ಮಿಕ್ಸಿ ಮಾಡಿಟ್ಟಿದ್ದೇನೆ, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿಟ್ಟಿದ್ದೇನೆ, ಸ್ವಲ್ಪ ಕರಿಬೇವು, ಇಲ್ಲಿ ಕಾಯಿ ಮೆಣಸನ್ನು ರುಬ್ಬಿಟ್ಕೊಂಡಿದ್ದೇನೆ, ಒಗ್ಗರಣೆಗೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಅಜ್ವೈನ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಅರಿಶಿನ ಹುಡಿ, ಸ್ವಲ್ಪ ಅರಿಶಿನ ಹುಡಿ ಕೂಡ ತೊಗೊಂಡಿದ್ದೇನೆ. ಇಷ್ಟಿದ್ರೆ ಮಾಡೋದು ಹೇಗೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ ಇಲ್ಲೊಂದು ಕಡಾಯಿ ಇಟ್ಟಿದ್ದೇನೆ, ಅಗಲವಾದದ್ದು ಪಾತ್ರೆ ಇಟ್ಕೊಂಡಿದ್ದೇನೆ ನಾನು. ಅದಕ್ಕೆ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ನೋಡಿ ಮೂರು ಟೇಬಲ್ ಸ್ಪೂನು ಎಣ್ಣೆ ಸಾಕು ನಮಗೆ. ನೋಡಿ ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಸಾಸಿವೆ, ಜೀರಿಗೆ, ಅಜ್ವೈನ ಒಟ್ಟಿಗೆನೆ ಸೇರಿಸ್ತೀನಿ ನೋಡಿ ನಾನು ಇಲ್ಲಿ. ನೋಡಿ ಇದಕ್ಕೆ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ.
ನೋಡಿ, ಸ್ವಲ್ಪ ಇದನ್ನು ಎಣ್ಣೆಯಲ್ಲಿ ಫ್ರೈ ಆಗಲಿ, ಸ್ಲೋ ಉರಿ ಇಟ್ಕೊಳ್ಳಿ. ಈಗ ಈ ಸಮಯದಲ್ಲಿ ನಾನು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಈಗ ಈರುಳ್ಳಿದು ಚೆನ್ನಾಗಿ ಫ್ರೈ ಆಗಬೇಕು ನಮಗೆ. ಇದನ್ನ ಈಗ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ, ಕೆಂಪಾಗೋ ರೀತಿ ಇಲ್ಲಿ ನಾವು ಫ್ರೈ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಇದನ್ನು ಫ್ರೈ ಮಾಡ್ತಾ ಮಾಡ್ತಾ ನಾವು ಇಲ್ಲಿ ಫ್ರೈ ಆಗ್ತಾ ಇರುತ್ತೆ. ಇಲ್ಲಿ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಸ್ವಲ್ಪ ಗಂಟಿಲ್ಲದ ಹಾಗೆ ಹಿಟ್ಟನ್ನು ನಾನು ಇದನ್ನು ಕಲಸ್ಕೊಂಡ್ಬಿಡ್ತೇನೆ. ಈಗ ಈ ಸಮಯದಲ್ಲಿ ನೋಡಿ, ಇದು ಈಗ ಒಂದು ಅರ್ಧ ಪಾ ಭಾಗ ಇದು ಫ್ರೈ ಆಗಿದೆ ಎಣ್ಣೆಯಲ್ಲಿ. ಈಗ ಇದಕ್ಕೆ ಕಟ್ ಮಾಡಿಟ್ಟಿರುವಂಥ ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ನಾವೀಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಇದು ಫುಲ್ ಫ್ರೈ ಆಯ್ತಲ್ಲ. ಈಗ ಕುಟ್ಟಿಟ್ಟಿರೋಂಥ ಕಾಯಿ ಮೆಣಸು ಕೂಡ ನಾನು ಮಿಕ್ಸಿ ಮಾಡಿಟ್ಕೊಂಡಿದ್ದೆ. ಇದನ್ನು ಕೂಡ ಈಗ ಒಂದು ನಿಮಿಷದವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೇನೆ. ಇದು ಚೆನ್ನಾಗಿ ಎಲ್ಲ ಫ್ರೈ ಆಯ್ತಲ್ಲ. ಈಗ ಇದಕ್ಕೆ ನಾನೀಗ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಸಹ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಇದರಲ್ಲೇನೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂತಲ್ಲ ಇದೀಗ ಫ್ರೆಂಡ್ಸ್. ನೋಡಿ, ಇಷ್ಟಕ್ಕೆ ನಾನೀಗ ಇದಕ್ಕೆ ಎರಡು ಗ್ಲಾಸ್ ನೀರನ್ನು ನಾನಿಲ್ಲಿ ಸೇರಿಸ್ಕೋತೇನೆ. ನೋಡಿ, ನಾನು ಎರಡು ಗ್ಲಾಸ್ ನೀರನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಈಗ ನೋಡಿ, ನಾಲ್ಕು ಸ್ಪೂನ್ ಹಿಟ್ಟಿಗೆ ಎರಡು ಗ್ಲಾಸ್ ನೀರು ಸಾಕಾಗುತ್ತೆ, ಕರೆಕ್ಟ್ ಆಗುತ್ತೆ. ಈಗ ಇದಕ್ಕೆ ನಾನು ಮಿಕ್ಸಿ ಮಾಡಿಟ್ಟಿರೋಂಥ ಶೇಂಗಾ ಪುಡಿನ ಹಾಕ್ತೀನಿ ನೋಡಿ. ಎಣ್ಣೆಯಲ್ಲಿ ಹಾಕಿದರೆ ಇದು ಗಂಟಾಗುತ್ತೆ. ಇಲ್ಲಿ ಬೇಕಾದರೆ ನೀವು ಕಾಯಿ ತುರಿ ಸಹ ಹಾಕೋಬೋದು ಮಿಕ್ಸಿ ಮಾಡಿಟ್ಕೊಂಡು, ಇಲ್ಲ ಕಲ್ಲಲ್ಲಿ ಆದರೂ ಜಜ್ಜಿ ಹಾಕೋಬೋದು. ನೋಡಿ, ಇಲ್ಲಿಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ತಾ ಇದ್ದೀನಿ. ಇಷ್ಟೋ ತನಕ ಉಪ್ಪು ಹಾಕಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೀನಿ ಫ್ರೆಂಡ್ಸ. ನಿಮಗೆ ಬೇಕಂದರೆ ಸ್ವಲ್ಪ ಸ್ವಲ್ಪನೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೆಲ್ಲ ಕೂಡ ಸೇರಿಸ್ಬೋದು ನೀವು ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬೆಲ್ಲ ಹಾಕ್ತಾ ಇಲ್ಲ. ನಿಮಗೆ ಬೇಕನ್ಸಿದ್ರೆ ಸ್ವಲ್ಪ ನೀವು ಅರ್ಧ ಟೇಬಲ್ ಸ್ಪೂನಷ್ಟು ಬೆಲ್ಲ ಕೂಡ ಸೇರಿಸ್ಕೋಬೋದು ಫ್ರೆಂಡ್ಸ್. ಇದು ಈಗ ಕುದಿ ಬರಲಿ. ನೋಡಿ, ಈಗ ಕುದೀತಾ ಇದೆ. ಈ ಸಮಯದಲ್ಲಿ ನೀವು ಉಪ್ಪು ಖಾರನ ಚೆಕ್ ಮಾಡ್ಕೋಬೋದು. ನಿಮಗೆ ಉಪ್ಪು ಕಮ್ಮಿ ಆಗಿದ್ದರೆ ಹಾಕೋಬೋದು. ನೋಡಿ, ಕುದೀತಾ ಇದೆಯಲ್ಲ, ಇದು ಇಷ್ಟು ಕುದೀತಾ ಇದ್ದರೆ ಸಾಕು. ನಾವು ಆವಾಗಲೇ ಕಡಲೆ ಹಿಟ್ಟನ್ನು ಕಲಿಸಿಟ್ಕೊಂಡಿದ್ದೀವಲ್ಲ ಗಂಟಾಗಲ್ದಾಗೆ, ಈ ಸಮಯದಲ್ಲಿ ಹಾಕೋಬೇಕು. ನಿಧಾನಕ್ಕೆ ಹಾಕೊಳ್ಳಿ, ಯಾಕಂದರೆ ಗಂಟಾಗಿಬಿಡುತ್ತೆ ಕಡಲೆ ಹಿಟ್ಟು, ಸ್ವಲ್ಪ ಬೇಗನೆ ಗಂಟಾಗಿಬಿಡುತ್ತೆ. ನೋಡಿ, ಈ ಥರ ನಾನೀಗ ಇದನ್ನು ಗಂಟಾಗಲ್ದಾಗೆ ತಿರುಗಿಸ್ತಾ ಹೋಗ್ತೀನಿ ನೋಡಿ. ಈ ಥರ ನಾವು ಕೈ ಬಿಡಬಾರ್ದು, ಕೈ ಬಿಟ್ಟರೆ ಗಂಟಾಗಿಬಿಡುತ್ತೆ. ಕಡಲೆ ಹಿಟ್ಟು ಬೇಗನೆ ಕಣ್ಣಿ ಕಣ್ಣಿ ಆಗಿಬಿಡುತ್ತೆ. ಅದಕ್ಕಾಗಿ ನಾವು ಹೊರಗಡೆನೇ ಹಿಟ್ಟು ಕಲಸ್ಕೊಂಡು ಹಾಕಬೇಕಾಗುತ್ತೆ. ಇದರಲ್ಲೇನೆ ಕುದಿ ನೀರಲ್ಲಿ ಹಿಟ್ಟು ಹಾಕಿ ತಿರುಗಿಸ್ಬೋದು, ಆದರೆ ನಿಮಗೆ ಸಾಧ್ಯ ಆದರೆ ಹಾಕ್ಕೊಳ್ಳಿ ಆ ಥರ. ಯಾಕಂದರೆ ಗಂಟು ಆ ತುಂಬ ಚಾನ್ಸ್ ಇದೆ ಆಗುತ್ತೆ, ಆಗಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಆಗೇ ಆಗುತ್ತೆ ಅದು. ಅದಕ್ಕೆ ಹೊರಗಡೆನೇ ಸ್ವಲ್ಪ ನಾವು ಹಿಟ್ಟು ಕಲಿಸಿ ಹಾಕಿಬಿಡ್ತೇವೆ. ಇದೇ ಥರ ಮಾಡಿ ನೋಡಿ, ಎಲ್ಲಿ ಗಂಟಿಲ್ಲ ನಮಗೆ. ಕೈ ಬಿಡಲಾರ್ದಾಗೆ ತಿರುಗಿಸ್ತಾ ಹೋಗ್ಬೇಕು ಈ ಥರ. ಈಗ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು ನಾವೀಗ, ಇಲ್ಲಾಂದರೆ ಹಸಿ ಆಗುತ್ತೆ. ಇದನ್ನ ನಿಧಾನ ಉರಿಯಲ್ಲಿ ಬೇಡ, ಜೋರು ಉರಿ ಇಟ್ಟು ಚೆನ್ನಾಗಿ ಕುದಿಸ್ಕೋತೇನೆ. ನೋಡಿ ಕುದೀತಾ ಇದೆ, ನಿಮ್ಗೆ ಕಾಣ್ತಿರ್ಬೋದು. ಇನ್ನೂ ನಾನು ಇಲ್ಲಾಂದರೆ ಕುದಿಯುವಾಗ ಹೀಗೆ ಕೈ ಬಿಟ್ಟರೆ ಮುಖಕ್ಕೆಲ್ಲ ಸಿಡಿಯುತ್ತೆ ಇದು. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ರೊಟ್ಟಿಗೆ ಆಯಿತು, ಅನ್ನಕ್ಕಾಯಿತು, ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಗಟ್ಟಿ ರೊಟ್ಟಿಗೆ ಅಂತೂ ಇನ್ನೂ ಮಸ್ತಾಗಿರುತ್ತೆ ರೀ. ಗಟ್ಟಿ ರೊಟ್ಟಿ ಕೂಡ ಒಂದು ಸತಿ ನಿಮಗೆ ಮಾಡಿ ನಾನು ತೋರಿಸ್ತೇನೆ ಫ್ರೆಂಡ್ಸ, ಹೇಗೆ ಮಾಡೋದು ಅಂತ ಅಂಥೇಳಿ. ತುಂಬ ಚೆನ್ನಾಗಾಗುತ್ತೆ ಗಟ್ಟಿ ರೊಟ್ಟಿ. ಈಗ ಇದು ಕುದೀತಾ ಇದೆ, ಕುದೀಲಿ ಇನ್ನೊಂದು ಸ್ವಲ್ಪ ಹೊತ್ತು. ನೋಡಿ ಅವಾಗಿನಕ್ಕಿಂತ ಜಾಸ್ತಿ ಗಟ್ಟಿ ಆಯ್ತು ನೋಡಿ. ಅವಾಗ ಸ್ವಲ್ಪ ನೀರು ನೀರಿತ್ತಲ್ಲ, ಈಗ ಕುದ್ದು ಕುದ್ದು ಗಟ್ಟಿ ಆಯಿತು. ಇದು ಹದ ಬಂದಿದೆ ಈಗ ಫ್ರೆಂಡ್ಸ್. ಇದಕ್ಕೆ ಏನು ಮಾಡ್ತೀನಪ್ಪ ಅಂದರೆ ನಾನೀಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡ್ಬಿಡ್ತೀನಿ ಸ್ವಲ್ಪ. ನೋಡಿ ಈ ಥರ ಕೊತ್ತಂಬರಿ ಸೊಪ್ಪು ಯಾವಾಗಲೂ ಮೇಲೇ ಹಾಕಬೇಕು. ಸ್ವಲ್ಪ ಹೊತ್ತು ತಿರುಗಿಸ್ಕೊಳ್ಳಿ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ, ಜಾಸ್ತಿ ಹೊತ್ತೇನು ಬೇಡ. ಈಗ ಇದು ಜುನ್ಕ ರೆಡಿ ಆಗಿದೆ. ಸರ್ವ್ ಮಾಡಿ ನಿಮಗೆ ನಾನು ತೋರಿಸ್ತೇನೆ ಫ್ರೆಂಡ್ಸ್. ಜುನ್ಕ ರೆಡಿ ಆಗಿದೆ. ಕರ್ನಾಟಕದ ಸ್ಪೆಷಲ್ ಕಡಲೆ ಹಿಟ್ಟಿನ ಜುನ್ಕ, ಕಡಲೆ ಹಿಟ್ಟಿನ ಪಲ್ಯ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಈ ರೊಟ್ಟಿ ಗಟ್ಟಿ ರೊಟ್ಟಿ ಮತ್ತೆ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಯಾವುದಾದ್ರೂ ಹಚ್ಕೊಂಡು ನಾವು ಇಲ್ಲಿ ತಿನ್ಬೋದು ಫ್ರೆಂಡ್ಸ್. ಮತ್ತೆ ಅನ್ನ ಚೆನ್ನಾಗಿರುತ್ತೆ. ಮೆಜರ್ಮೆಂಟ್ ಕರೆಕ್ಟ್ ಹಾಕಿ ನೀವು ನಾಲ್ಕು ನಾಲ್ಕು ಸ್ಪೂನ್ ಕಡಲೆ ಹಿಟ್ಟಿಗೆ ಎರಡು ಗ್ಲಾಸ್ ನೀರು ಹಾಕಿದ್ರೆ ಸರಿ ಆಗುತ್ತೆ. ನಾನು ಹೇಗೆ ಆ ಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಟ್ರೈ ಮಾಡಿ ಹೇಗಿದೆ ಅಂತ ಹೊಸ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.